Dilip ಅವರೀಗ ಈ ಆನ್ಲೈನ್ ಗೇಮ್ ಅನ್ನೋ ವಿಚಾರ ಬಂದಾಗ ಯಾವುದು ಆನ್ಲೈನು, ಯಾವುದು ಆಫ್ಲೈನು, ಜೊತೆಗೆ ಯಾವುದು ಲೀಗಲ್ಲು, ಯಾವುದು ಇಲ್ಲೀಗಲ್ಲು, ಇದಕ್ಕೊಂದು ಶಿಕ್ಷೆ ಅಂತ ಏನಾದರೂ ಇದೆಯಾ? ನಿಮಗೆ ನೆನಪಿರುವಂತೆ ಎಷ್ಟು ಶಿಕ್ಷೆ ಆಗಿವೆ? ಇದನ್ನು ತಡೆಗಟ್ಟಬೇಕು ಅಂತೇಳಿ ಕರ್ನಾಟಕ ಆನ್ಲೈನ್ ಗೇಮಿಂಗ್ ಹಾಗೂ ಬೆಟ್ಟಿಂಗ್ ನಿಯಂತ್ರಣ ಪ್ರಾಧಿಕಾರ ರಚನೆ ಮಾಡ್ತೀವಿ ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ. ಜೊತೆಗೆ ಇದ್ರ ಬಗ್ಗೆ ಒಂದು ಕಾಯ್ದೆ ಕೂಡ ತರಬೇಕು ಅಂತ ಹೇಳಿ ಒಂದು ಪ್ಲಾನ್ ಮಾಡ್ತಾ ಇದ್ದಾರೆ. ಕಮಿಟಿ ಕೂಡ ರಚನೆ ಮಾಡುವಂಥ ಸಿದ್ಧತೆಯಲ್ಲಿ ರಾಜ್ಯ ಸರ್ಕಾರ ಇದೆ.
ಅದು ಅಂದರೆ ನಿಮ್ಮ ಇಂಡಿಯಾದಲ್ಲಿ ಏಯ್ಟೀನ್ ಸಿಕ್ಸ್ಟಿ ಸೆವೆನಲ್ಲೇ ಒಂದು online game gaming betting prevention ಮಾಡಲಿಕ್ಕೆ ಅಂತಲೇ ಆ್ಯಕ್ಟ್ ಇತ್ತು. It's a central act.
Okay.
So ಅದಾದಮೇಲೆ ಏನು ಮಾಡ್ತಾರೆ, ಈ ಕೆಲವೊಂದು ಸ್ಟೇಟಲ್ಲಿ ಸ್ಟೇಟ್ ಟು ಸ್ಟೇಟ್ ಡಿಫರ್ ಆಗುತ್ತೆ, ಇದನ್ನು ರಾಜ್ಯ ಸರ್ಕಾರ ತೀರ್ಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ಎಲ್ಲ ಈ ಥರ ವಿಚಾರಗಳನ್ನ ಆನ್ಲೈನ್ ಬೆಟ್ಟಿಂಗ್ ಇರ್ಬೋದು, ಗ್ಯಾಮ್ಲಿಂಗ್ ಇರ್ಬೋದು, ಅದನ್ನು ಆಯಾ ರಾಜ್ಯಕ್ಕೋಸ್ಕರ ಬಿಡ್ತಾರೆ.
ಓಕೆ.
ಫಾರ್ ಎಕ್ಸಾಂಪಲ್, ಇವಾಗ ನೀವು ಗೋವಾ ಆದರೆ ಕ್ಯಾಸಿನೋ ಅಂತಾರೆ.
ಹ್ಞೂ
ಸೊ ಬೇರೆ ಸ್ಟೇಟಲ್ಲಿ ಕ್ಯಾಸಿನೋನ ಲೀಗಲ್ ಮಾಡಿದ್ದಾರೆ, ಮತ್ತು ಬೇರೆ ಸ್ಟೇಟಲ್ಲಿ ಕ್ಯಾಸಿನೋ ಇಲ್ಲ. ಫಾರ್ ಎಕ್ಸಾಂಪಲ್, ನಿಮಗೆ ಕೇರಳದಲ್ಲಿ ಲಾಟ್ರಿ ಲೀಗಲ್ ಆಗಿದೆ, ಅದನ್ನು ಬೇರೆ ಸ್ಟೇಟಲ್ಲಿ ಲಾಟ್ರಿ ಲೀಗಲ್ ಆಗಿಲ್ಲ.
ಹ್ಞೂ
ಸೊ ಇದೆಲ್ಲ ಇವಾಗ ಫಾರ್ ಎಕ್ಸಾಂಪಲ್ ನೋಡಿ, ಮೊದಲೆಲ್ಲ ನಾನು ಲಾಟ್ರಿ ತೊಗೋಬೇಕು ಅಂತಂದರೆ ಒಂದು ಲಾಟ್ರಿ ಶಾಪಿಗೆ ನಾನು ಹೋಗಬೇಕಾಗಿತ್ತು.
ಹ್ಞೂ ಕರೆಕ್ಟ್.
ನಾನು ಏನಾದ್ರು ರೇಸ್ ಕೋರ್ಸಿಗೆ ಹೋಗ್ತೀನಿ ಅಂತಂದರೆ ಅಲ್ಲಿ ರೇಸ್ ಕೋರ್ಸ್ವರೆಗೂ ನಾನು ಹೋಗಬೇಕಾಗಿತ್ತು.
ಹ್ಞೂ
ಸೊ ಕೆಲವೊಂದು ನಾನು ಪಾರ್ಟಿಸಿಪೇಟ್ ಮಾಡಿ ಅಲ್ಲಿ ಬೆಟ್ ಕಟ್ಟೋಂಥದ್ದು ಒಂದು ಕೆಲವೊಂದು.
ಹ್ಞೂ
ಈಗ ನಿಮಗೆ ಇತ್ತೀಚೆಗೆ ನೋಡಿ, ಯಾವಾಗ ಒಬ್ಬ ವ್ಯಕ್ತಿಗೆ ಇಂಟರ್ನೆಟ್ಟು ಮತ್ತು ಮೊಬೈಲು ಎರಡೂ ಒಟ್ಟಿಗೆ ಸಿಕ್ತು.
ಹ್ಞೂ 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 ಓಕೆ.
ಓಕೆ, ನೀವು ಮೊದಲು ಹೆಂಗೆ ಎವಲ್ಯೂಷನ್ ಆಯಿತು, ಎವಲ್ಯೂಷನ್ ಆಫ್ ಮೊಬೈಲ್ ಇರ್ಬೋದು ಆಯಿತು, ಎಷ್ಟು ಟೆಕ್ನಾಲಜಿ ಬಂತು ಅಷ್ಟೇ ಟೆಕ್ನಾಲಜಿ ವಿರುದ್ಧವಾಗಿ ನಿಮಗೆ ಜನಗಳನ್ನ ಹಾಳು ಮಾಡೋ ಅಂಥ ವಿಚಾರಗಳು ಕೂಡ ಬಂದು.
ಹ್ಞೂ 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 ಓಕೆ.
ಸೊ ಕೆಲವೊಂದು ನೀನು ಲೀಗಲ್ ಮಾಡ್ತೀನಿ, ಕೆಲವೊಂದನ್ನು ನಾನು ಇದನ್ನು ರಿಸ್ಟ್ರಿಕ್ಟ್ ಮಾಡ್ತೀನಿ.
ಹ್ಞೂ ಓಕೆ.
ಫಾರ್ ಎಕ್ಸಾಂಪಲ್, ಇವಾಗ ಆನ್ಲೈನು ನೀನು ಸ್ಟೇಟ್ ಗೌರ್ಮೆಂಟಿಗೆ ಬಿಡ್ತೀಯಾ, ಸ್ಟೇ I mean central ಗೌರ್ಮೆಂಟಿಗೆ ಬಿಡ್ತೀಯಾ? ಹೌದು, ನನಗೆ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿದೆ, ನಾನು ರಮ್ಮಿ ಆಡಿಸ್ತೀನಿ, it's a online app.
Okay. ಹ್ಞೂ
Okay, so sir ಹೇಳ್ದಂಗೆ it is a skill game.
Okay.
ಅವ್ರು ಹೇಳ್ದಂಗೆ ನನ್ನ ನನ್ನ ವೃತ್ತಿಯಲ್ಲೂ ಕೂಡ ಎಷ್ಟೋ ನೂರಾರು ಪ್ರಕರಣಗಳು ಕೂಡ ಹೈಕೋರ್ಟು ವಜಾ ಮಾಡಿದೆ.
ಹ್ಞೂ ಓಕೆ.
ಅದು ಸ್ಕಿಲ್ ಗೇಮ್ ಅಂತ ಹೇಳ್ಬಿಟ್ಟು, ಅಂದರೆ it's not a chance game ಅಂತ ಹೇಳ್ಬಿಟ್ಟು.
ಓಕೆ.
ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಬಿ ಜೆ ಪಿ ಗೌರ್ಮೆಂಟ್ ಇದ್ದವರು ಕೂಡ ಈ ರೀತಿ ಆನ್ಲೈನ್ ಬೆಟ್ಟಿಂಗ್ನ ಬ್ಯಾನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿದರು.
ಹ್ಞೂ ಹ್ಞೂ
ಅದಾದಮೇಲೆ ಆ ನಿರ್ಧಾರ ತಪ್ಪು ಅಂತ ಹೇಳ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಹೈಕೋರ್ಟು ನೀನು ಡಿಫ್ರೆನ್ಷಿಯೇಟ್ ಮಾಡ್ಲಿಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾರೆ.
ಹ್ಞೂ ಫೈನ್.
ಅದಾದಮೇಲೂ ಕೂಡ ಇವಾಗ ಕೆಲವೊಂದು ಬೆಟ್ಟಿಂಗ್ ಮೇಲೆ ಡಿ ಅಂದರೆ ಏನು ಆಟ ಆಡ್ತೀಯನೇ ಅದ್ರ ಮೇಲೆ.
ಹ್ಞೂ
ಇವಾಗ ಫಾರ್ ಎಕ್ಸಾಂಪಲ್ಲು ನೀವು rummy circle ಬೇರೆ, ಕ್ರಿಕೆಟ್ ಬೆಟ್ಟಿಂಗ್ ಬೇರೆ, ಓಕೆ, ಪೋಕರ್ ಥರ ಬೇರೆ, ಅಥವಾ ಬಿಂಗೋ ಅಂತ ಬಿಡುತ್ತೆ ಅದು ಕೂಡ ಬೇರೆ, ಕ್ಯಾಸಿನೋ ಬೇರೆ, ಆಯಿತು, ರೇಸ್ ಕೋರ್ಸ್ ಬೇರೆ.
ಓಕೆ.
ಸೊ ಈ ಥರ ನೀವು ಕ್ಲಾಸಿಫೈ ಮಾಡ್ತೀರಿ.
ಹ್ಞೂ
ಈ ಇತ್ತೀಚೆಗೆ ನೀವು ರೇಷಿಯೋ ತೊಗೊಂಡ್ರೆ ಕಾಸ್ ಆಫ್ ಡೆತ್ ಅಂದರೆ people who have committed suicide ಅಂತ ಹೇಳ್ಬಿಟ್ಟು, ಅದು online game with Android mobile phones ಏನಿರುತ್ತೆ, ಯಾರು ಡೌನ್ಲೋಡ್ ಮಾಡಿ ಆಡ್ತಿದ್ದಾರೆ ಅಂಥವ್ರು ಜಾಸ್ತಿ ಆ ಗೀಳಿಗೆ ಬಿದ್ದು ತನ್ನ ಹಣವನ್ನು ಕಳ್ಕೊಂಡು ಸಾಲವನ್ನು ಮಾಡಿ ತನ್ನ ಹೆಂಡತಿ ಮಕ್ಕಳನ್ನು ಕೂಡ ಸಾಲದ ಕೂಪಕ್ಕೆ ತಳ್ಳಿ ತಾನೂ ಸುಸೈಡ್ ಮಾಡಿಕೊಂಡು ತನ್ನ ಸಂಸಾರವನ್ನು ಹಾಳು ಮಾಡತಕ್ಕಂಥ ವಿಚಾರ ದಿನೇ ದಿನೇ ಪ್ರಕಟ ಆಗುತ್ತೆ.
ಹ್ಞೂ okay ಹ್ಞೂ ಹ್ಞೂ ಓಕೆ ಹ್ಞೂ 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 ಫೈನ್ ಫೈನ್ ಅನಂತಪ್ರಭು ಸರ್ ಅನಂತಪ್ರಭು ಸರ್ ಈಗ ಇಲ್ಲಿ ವಿಚಾರದಲ್ಲಿ ಏನಾಗ್ತಿದೆ ಅಂದರೆ ಇದಕ್ಕೊಂದು ಬಾರ್ಡರ್. ಈಗ ಕೇಂದ್ರ ಸರ್ಕಾರ ನಿಯಮ ತಂದರೆ ಏನು, ರಾಜ್ಯ ಸರ್ಕಾರ ನಿಯಮ ತಂದರೆ ಏನು, ಏನು ಬಾರ್ಡರ್ ಅಂತ ಇಟ್ಕೋತೀರ? ಮನುಷ್ಯನ ಹತ್ರ ಮೊಬೈಲ್ ಇದೆಯಪ್ಪ, ಮೊಬೈಲ್ನ ಇವನು ಕರ್ನಾಟಕದಲ್ಲಿ ಕೂತ್ಕೊಂಡು ಆಡಬಲ್ಲ, ತಮಿಳ್ನಾಡಲ್ಲಿ ಕೂತ್ಕೊಂಡು ಆಡಬಲ್ಲ, ಅಥವಾ ಇಂಡಿಯಾದ ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡು ಬೇಕಾದರೂ ಆಡಬಲ್ಲ. ಇವನಿಗೆ ನಾವು ಈ ಫೆನ್ಸಿಂಗ್ ಹಾಕೋದು ಹೇಗೆ? ಆಯ್ತಪ್ಪ, ಕರ್ನಾಟಕ ಇವತ್ತೇನೋ ಒಂದು ಆ್ಯಕ್ಟ್ ಜಾರಿ ಮಾಡಿಬಿಟ್ರು, ಇವನ ಹತ್ರ ಮೊಬೈಲ್ ಇದೆ, ಒಂದು ಸಿಮ್ ಕಾರ್ಡ್ ಇದೆ, ಆ ಥರ ನಾವು ಗೂಗಲ್ ಫೆನ್ಸಿಂಗ್ ಅಂತೆಲ್ಲ ಕರೀತಾರಲ್ಲ, ಇದು ಫೆನ್ಸಿಂಗ್ ಮಾಡೋಕ್ಕೆ ಸಾಧ್ಯನಾ? ಒಂದು ಪಾಯಿಂಟ್ ಇದು. ಎರಡನೇದು, ಈ ಲೀಗಲ್ ಆಗಿರ್ತಕ್ಕಂಥ ಗೇಮಿಂಗ್ ಆ್ಯಪಲ್ಲಿ ನಾನು ಆಡ್ತಾ ಇದ್ದೀನಿ ಅಥವಾ ಇಲ್ಲೀಗಲ್ ಆಗಿ ಆಡ್ತಾ ಇದ್ದೀನಿ ಅಂತೇಳಿ ಬೈಫರ್ಕೇಟ್ ಮಾಡ್ಕೊಳ್ಳೋದು ಹೇಗೆ ಒಬ್ಬ ಮನುಷ್ಯ? ಅಕಸ್ಮಾತ್ ನಾನು ಇದನ್ನು ಆಡೋದೇ ತಪ್ಪು ಅಂತ ಹೇಳ್ತಾ ಇದ್ದೀನಿ, ಅಕಸ್ಮಾತ್ ಆಡ್ತಾ ಇದ್ರು ಅದರಲ್ಲಿ ಕಾನೂನು ಮಾನ್ಯತೆ ಪಡೆದಿರುವ ಪಡೆಯದೇ ಇರುವ ವರ್ಗೀಕರಣ ಹೇಗೆ ಅಂತ.
ಸರ್, ವೆರಿ ವ್ಯಾಲಿಡ್ ಪಾಯಿಂಟ್ ಇದ್ರಲ್ಲಿ. ಯಾಕಂದ್ರೆ ಫಸ್ಟ್ ಆಫ್ ಆಲ್ ಎಲ್ಲಿ ಮಿಸ್ಟೇಕ್ ಆಗ್ತಾ ಇದೆ ಅಂದ್ರೆ, ನಮ್ಮ ಈ ಸೋ ಕಾಲ್ಡ್ ಇನ್ಫ್ಲೂಯೆನ್ಸರ್ ಇರ್ಬೋದು, ಫಿಲ್ಮ್ ಸ್ಟಾರ್ಸ್ ಇರ್ಬೋದು, ಅವರೇ ಇದನ್ನು, ಕ್ರಿಕೆಟರ್ಸ್ ಇರ್ಬೋದು, ಅವರೇ ಇದನ್ನು ಬಂದು ಅಡ್ವರ್ಟೈಸ್ ಮಾಡ್ತಾ ಇರುವಾಗ ಏನಾಗತ್ತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾನೊಂದು ದೊಡ್ಡ ಕ್ರಿಕೆಟ್ ಸ್ಟಾರ್ ಇದು ಫ್ಯಾನ್, ಅವರೇ ಬಂದು ನೀನ್ ಆಡ್ಬೇಕು, ಗೆಲ್ಬೇಕು ಅಂತ ಹೇಳುವಾಗ ಆಟೋಮ್ಯಾಟಿಕ್ ಆಗಿ ಜನರು ಆಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಕರೆಕ್ಟ್. ಹ್ಞೂ ಹ್ಞೂ
ಅಲ್ಲಿಂದ ಸ್ಟಾರ್ಟ್ ಆಗ್ತಾ ಇರೋದು ಸರ್. Because ಅವ್ರು ಏನ್ ಮಾಡ್ತಾರೆ ಅಂದ್ರೆ, they get some of the best of the people to advertise for them, number one. Number two, ಈ ಯಾವುದೇ ತರ ಗೇಮ್ಸ್ ಆಡ್ಬೇಕಾದ್ರೆ ನಿಮ್ಗೆ ಏಯ್ಟೀನ್ ಇಯರ್ಸ್ ಪ್ಲಸ್ ಆಗಿರ್ಬೇಕು. How can you decide online whether that person is eighteen or not ಅಂತ?
ಹ್ಞೂ
This is the second. ಯಾಕೆಂದ್ರೆ ಈಗ ನಾನು ಏನ್ ಮಾಡ್ಬೋದು, ನನ್ನ ತಂದೆ ಅವ್ರದ್ದು ಅಥವಾ ನನ್ನ ಬ್ರದರ್ ಇದು ಆಧಾರ್ ಕಾರ್ಡ್ ಮತ್ತೆ ಯಾವ್ದಾದ್ರು ಒಂದು I D ಅನ್ನು ಅಪ್ಲೋಡ್ ಮಾಡಿದ್ರೆ ನನಗೆ ನನ್ನ ಅಕೌಂಟ್ ಅನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ಆಗುತ್ತೆ. So this is the second point. ಯಾಕೆಂದ್ರೆ ನೀವು ನೋಡಿ, ಸ್ಕೂಲ್ ಮಕ್ಕಳು ಇದನ್ನ ಆಡ್ತಾ ಇದ್ದಾರೆ, ಬಟ್ ಅವರಿಗೆ ಆ ಪ್ರೊಫೈಲ್ ಕ್ರಿಯೇಟ್ ಮಾಡ್ಲಿಕ್ಕೆ ಆಗಲ್ಲ ಅವರವರ ಆಕ್ಚುಯಲ್ ಡೇಟ್ ಹಾಕಿದ್ರೆ. ಸೊ ಯಾರ್ದೋ ಹೆಸರಲ್ಲಿ ಅವರು ಅದನ್ನು ಮಾಡ್ತಾರೆ. ಮೂರನೇದು, ನಾವು ಇಂಟರ್ನೆಟ್ ಅನ್ನು ನೋಡಿದ್ರೆ ಸರ್, ಅದರಲ್ಲಿ there are three layers: surface web, deep web ಮತ್ತೆ ಡಾರ್ಕ್ ವೆಬ್ ಅಂತ.
ಹ್ಞೂ
ಸೊ ಸೊ ಯಾರ್ ಬೇಕಾದ್ರೆ ಅವರು, ನೀವು ಏನ್ ಬ್ಯಾನ್ ಮಾಡಿದ್ರು ಕೂಡ ಡಾರ್ಕ್ ವೆಬ್ ಮೂಲಕ ನಿಮ್ಗೆ ಅದನ್ನು ಆಕ್ಸೆಸ್ ಮಾಡ್ಲಿಕ್ಕೆ ಆಗುತ್ತೆ. ವಿ ಪಿ ಎನ್, ಪ್ರಾಕ್ಸಿ, ಈ ತರ ಎಲ್ಲ ಟೆಕ್ನಾಲಜೀಸ್ ಗಳಿವೆ. ಅದನ್ನು ಅವ್ರು ಯೂಸ್ ಮಾಡಿ ಬ್ಯಾನ್ ಅಂತ ನಮಗೆ ಮಾಡ್ಲಿಕ್ಕೆ ಆಗಲ್ಲ. Because internet ಅಲ್ಲಿ ನೀವು ಎಷ್ಟೇ ರೆಸ್ಟ್ರಿಕ್ಟ್ ಮಾಡಿದ್ರು ಕೂಡ ಪೀಪಲ್ ನೋ ಅದನ್ನು ಬೈಪಾಸ್ ಮಾಡಿ ಅದನ್ನು ಆಕ್ಸೆಸ್ ಮಾಡೋದು ಹೇಗೆ ಅಂತ.
ಹ್ಞೂ ಹ್ಞೂ
ನಾಲ್ಕನೇದು, ಈ ತರ ಪ್ಲಾಟ್ಫಾರ್ಮ್ಸ್ ಗಳು ಏನ್ ಮಾಡ್ತಾರಂದ್ರೆ, they use crypto currency use ಮಾಡ್ತಾರೆ. So Crypto currency use ಮಾಡುವಾಗ ಅದನ್ನು ಟ್ರೇಸ್ ಮಾಡುದು, ಅದನ್ನು ರೂಟ್ ಮಾಡುದು, it becomes very very difficult.
okay. ಹ್ಞೂ
ಮತ್ತೆ ಅದೇ ವಾಲೆಟ್ಸ್ ಅನ್ನು ಯೂಸ್ ಮಾಡ್ತಾರೆ, third party payment gateways use ಮಾಡ್ತಾರೆ. ಮತ್ತೆ ಇಂಡಿಯಾದು ಯಾವುದೇ ಫಿನಾನ್ಷಿಯಲ್ ಲಾಸ್ ಅದಕ್ಕೆ ತಾಗದಾಗೆ ಆಫ್ ಶೋರ್ ಆ ಮೂಲಕ ಅವರದನ್ನು ಸರ್ವರ್ಸ್ ಅಲ್ಲೇ ಹಾಕ್ಬಿಟ್ಟು ಅಲ್ಲಿಂದಲೇ ಅವರದನ್ನು ಯೂಸ್ ಮಾಡ್ತಾರೆ.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ನೀವು ಯಾವುದೇ ಸರ್ವರ್ ನೋಡಿ, most of them are not in India, ಅದು ಇರೋದು ಫಾರಿನ್ ಕಂಟ್ರೀಸ್ ಅಲ್ಲಿ. ಸೊ ಅಲ್ಲಿದ್ದಾಗ ಏನಾಗತ್ತಂದ್ರೆ ನಮ್ಮ ಲಾಸ್ ಅದಕ್ಕೆ ಅಪ್ಲಿಕೇಬಲ್ ಆಗಲ್ಲ ಅನ್ಲೆಸ್ ಅಂಡ್ ಅಂಟಿಲ್ ಈಗ ನಮ್ಮ ದೇಶದಲ್ಲಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಒಂದು ಕಾನೂನು ತಂದಿದ್ದಾರೆ, ಏನಂದ್ರೆ more than fifty lakh users ಇದ್ರೆ ನೀವು you have to have your office in India ಅಂತ. ಸೊ ಆಗ ಏನಾಗುತ್ತೆ, ನಮ್ಗೆ ಏನೇ ಡೇಟಾ ಬೇಕಾದ್ರೆ ನಾವು ಇಂಡಿಯಾದಿಂದಲೇ ಕೇಳಬಹುದು. ಬಟ್ ಈ ಈ ತರ ಏನಾಗುತ್ತೆ, if they outside, ನೀವು ಏನ್ ಅವರ ಹತ್ರ ಇನ್ಫಾರ್ಮೇಶನ್, ಈಗ ಪೊಲೀಸರು ಈ ಪ್ರೋಗ್ರಾಮ್ ಅನ್ನು ನೋಡ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿದೆ ಪ್ರಾಬ್ಲಮ್ ಏನಂತ, because when they ask for details ಏನು ಇನ್ಫಾರ್ಮೇಶನ್ ಅವರಿಗೆ, because ಈ ತರ ಯಾವುದೇ ಗೇಮ್ ಇದ್ರೂ ಕೂಡ ಅದರದ್ದು ಪ್ರಾಬಬಿಲಿಟಿ ಇರ್ಬೋದು, ಆಡ್ಸ್ ಇರ್ಬೋದು, ಹೌಸ್ ಎಡ್ಜ್ ಇರ್ಬೋದು, ಇದು ಜನರಿಗೆ ಅರ್ಥ ಆಗಲ್ಲ. ಅವ್ರು ಏನ್ ಮಾಡ್ತಾರೆ, ಆ ನಿಯರ್ ವಿನ್ ಇಲ್ಯೂಷನ್ಸ್ ಅನ್ನು ನೋಡಿ, ಡೋಪಮೈನ್ ಟ್ರಿಗರ್ಸ್ ಅನ್ನು ನೋಡಿ, ಇದರಲ್ಲಿ ಅವರು ಟ್ರ್ಯಾಪ್ ಆಗ್ತಾರೆ, ಸಿಕ್ಕಾಕೊಳ್ತಾರೆ.
ಓಕೆ ಆನಂದ್ ಸರ್, ಆನಂದ್ ಸರ್ ಇನ್ನೊಂದು ಪ್ರಶ್ನೆ ಕೇಳ್ಬಿಟ್ಟು ನಾನು ನಿಮ್ಮನ್ನು ಬೀಳ್ಕೊಡ್ತೀನಿ. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಕೆಲವು ತಂದೆ ತಾಯಿ ಹೇಳ್ತಿರ್ತಾರೆ, ನನ್ನ ಮಗ ಆನ್ಲೈನ್ ಗೇಮ್ ಆಡ್ಬಿಟ್ಟಿದ್ದಾನೆ, ಅವನು ಇನ್ನೂ ಫಸ್ಟ್ ಪಿ ಯು ಸಿಲಿದ್ದಾನೆ, ಸೆಕೆಂಡ್ ಪಿ ಯು ಸಿಲಿದ್ದಾನೆ, ಡಿಗ್ರಿಲಿದ್ದಾನೆ, ಎಷ್ಟು ಕಳೆದ ನಿಮ್ಮ ಮಗ ಅಂತ ಕೇಳಿದ್ರೆ ಕೆಲವರು ಹೇಳ್ತಾರೆ, ಸರ್ ಇಪ್ಪತ್ತೈದು ಲಕ್ಷ ಕಳೆದಿದ್ದಾನೆ ಅಂತ ಹೇಳ್ತಾರೆ. Twenty five lakhs may not believe sir, ಅದು ನಾನು ಕಡಿಮೆ ಹೇಳ್ತಾ ಇದ್ದೀನಿ, ಒಂದು ನಂಬರ್ಗೆ ಇರಲಿ ಅಂತ ಹೇಳ್ತಾ ಇದ್ದೀನಿ. ಹೇಗೆ ಅಂತ ಕೇಳಿದ್ರೆ ಗೊತ್ತೇ ಇಲ್ಲ ಸರ್, ನಮ್ಮ ಅಕೌಂಟಲ್ಲಿ ಇದ್ದ ದುಡ್ಡೆಲ್ಲ ಅವನು ಇಟ್ಬಿಟ್ಟು ಆಡ್ಬಿಟ್ಟಿದ್ದಾನೆ ಅಂತ ಹೇಳಿ. ಇದು ಹೇಗೆ ಸರ್, ಈ ಅಕೌಂಟ್ ಆಕ್ಸೆಸಿಬಿಲಿಟಿ ಹೇಗೆ? ಅಪ್ಪ ಅಮ್ಮನ ಅಕೌಂಟಲ್ಲಿ ದುಡ್ಡಿತ್ತಪ್ಪ, ಅವರೆಲ್ಲೋ ಕ ಜೀವಮಾನ ಪೂರ್ತಿ ಕಷ್ಟಪಟ್ಟು ಮಗನಿಗೆ ಎಜುಕೇಷನ್ಗೋ ಒಳ್ಳೇದಕ್ಕೋ ಮುಂದಿನ ಜೀವನಕ್ಕೋ ಅಂತ ಇಟ್ಟಿರ್ತಾರೆ.
ಹೌದು,
ಮಕ್ಕಳು ಹೇಗೆ ತಗೋತಾರೆ, ಅಪ್ಪ ಅಮ್ಮ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಪ್ರಿಕಾಷನ್ಸ್ ಏನು?
ನಂಬರ್ ಒನ್, ಪೇರೆಂಟ್ಸ್ ನಿಮ್ ಮಕ್ಕಳಿಗೆ ನೀವು ಮೊಬೈಲ್ ಫೋನ್ ಕೊಟ್ಟಾಗ ಅದರಲ್ಲಿ ಒಂದು parental control app, Google family link ಅಂತ ಒಂದು ಆಪ್ ಇದೆ.
ಓಕೆ.
ಆ ಆಪ್ ಅನ್ನು ನೀವು ಹಾಕಿ ಅದರಲ್ಲಿ ನೀವು ಏಜ್ ಹಾಕ್ಬೇಕು, ನಿಮ್ ಮಗಂದ ಏಜ್ ಎಷ್ಟು ಅಂತ, ಮಗಳದ್ ಏಜ್ ಎಷ್ಟು ಅಂತ. ಆಗ ಅವರ ಏಜ್ಗೆ ಸಂಬಂಧಪಟ್ಟ ಏನೆಲ್ಲ ಇನ್ಫಾರ್ಮೇಶನ್ ನೋಡ್ಬೇಕು ಅದನ್ನು ಮಾತ್ರ ಅವರಿಗೆ ಆಕ್ಸೆಸ್ ಮಾಡ್ಲಿಕ್ಕೆ ಆಗುತ್ತೆ.
ಹ್ಞೂ ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ನೀವು ಯಾವುದೇ ಒಂದು ಸಿನಿಮಾಕ್ಕೆ ಹೋದಾಗ ಫಸ್ಟಿಗೆ ಒಂದು ಸೆನ್ಸರ್ ಬೋರ್ಡ್ ಇದೊಂದು ಸರ್ಟಿಫಿಕೇಟ್ ಬರುತ್ತೆ, ಯು ಯು ಎ ಎ ಆ ತರ. ಅದೇ ರೀತಿ ಎಲ್ಲಾ ಆಪ್ ಗಳಿಗೆ E S R B rating ಅಂತಿದೆ, ಎಂಟರ್ಟೈನ್ಮೆಂಟ್ ಸಾಫ್ಟ್ವೇರ್ ರೇಟಿಂಗ್ ಬೋರ್ಡ್ ಅಂತ. ಆ ರೇಟಿಂಗ್ ಬೋರ್ಡ್ ತಕ್ಕಂತೆ ನಾವು ನಮ್ಮ ಏಜ್ ಏನಿದೆ ಅದಕ್ಕೆ ಮಾತ್ರ ನಾವು ಆಕ್ಸೆಸ್ ಮಾಡುವ ಹಾಗೆ ಅದನ್ನು ಮಾಡ್ಬೇಕು, number one. Number two, parents ನಿಮ್ಮ ಕ್ರೆಡಿಟ್ ಕಾರ್ಡ್ ಮತ್ತೆ ಡೆಬಿಟ್ ಕಾರ್ಡ್ ಅನ್ನು ಮಕ್ಕಳು ನೋಡದಾಗೆ ನೀವು ಅದನ್ನು ಸೇಫ್ ಆಗಿ ಇಟ್ಕೊಳ್ಬೇಕು. ಯಾಕಂದ್ರೆ ನಾವೆಣಿಸ್ತೇವೆ ಏನಂದ್ರೆ ನಮ್ ಡೆಬಿಟ್ ಕಾರ್ಡ್ ನೋಡಿದ್ರೆ ಏನಾಗತ್ತೆ ಅಂತ. ಅಫ್ಕೋರ್ಸ್ ಅವರಿಗೆ ಇಂಟರ್ನ್ಯಾಷನಲ್ ಟ್ರಾನ್ಸಾಕ್ಷನ್ ಅದರಲ್ಲಿ ಮಾಡ್ಲಿಕ್ಕೆ ಆಗತ್ತೆ. ಇಂಡಿಯಾ ಮತ್ತೆ ಕೆಲವು ದೇಶದಲ್ಲಿ ಮಾತ್ರ ಈ ಟೂ ಸ್ಟೆಪ್ ಅಥೆಂಟಿಕೇಶನ್ ಅಂದ್ರೆ ಫಾರ್ ಎಕ್ಸಾಂಪಲ್ ನೀವು ಯಾವುದೇ ಟ್ರಾನ್ಸಾಕ್ಷನ್ ಮಾಡುವಾಗ ಒಂದು ಓ ಟಿ ಪಿ ನಿಮ್ಮ ಮೊಬೈಲ್ಗೆ ಬರುತ್ತೆ ಆ ತರ, ಅಥವಾ ನೀವು ಯಾವ್ದಾದ್ರು ಒಂದು ಪಿನ್ ಹಾಕ್ಬೇಕು. ಬಟ್ ಇಂಟರ್ನ್ಯಾಷನಲ್ ಗೇಟ್ವೇಸ್ ಅಲ್ಲಿ ನಿಮ್ಮ ಡೆಬಿಟ್ ಕಾರ್ಡ್ ಮತ್ತೆ ಕ್ರೆಡಿಟ್ ಕಾರ್ಡ್ ಇದು ಸಿಕ್ಸ್ಟೀನ್ ಡಿಜಿಟ್ ನಂಬರ್ ನನಗೆ ಗೊತ್ತಿದ್ರೆ ಮತ್ತೆ ಎಕ್ಸ್ಪೈರಿ ಡೇಟ್ ಗೊತ್ತಿದ್ರೆ ಸಾಕು, ನನಗೆ ಯಾವ ಟ್ರಾನ್ಸಾಕ್ಷನ್ ಬೇಕು ಆ ಟ್ರಾನ್ಸಾಕ್ಷನ್ ಮಾಡ್ಲಿಕ್ಕೆ ಆಗುತ್ತೆ. ಸೊ ಈ ಒಂದು ವಿಚಾರದಿಂದ ಏನಾಗುತ್ತೆ, ತುಂಬಾ ಪೇರೆಂಟ್ಸ್ ಗಳು ಅವರ ಹಣ ಕಳ್ಕೊಳ್ತಾ ಇದ್ದಾರೆ. ಮತ್ತೆ ಮೂರನೇದು, ನಿಮ್ಮ ಸ್ಟೇಟ್ಮೆಂಟ್ ಅನ್ನು ನೀವು ನೋಡ್ಬೇಕು. ತುಂಬಾ ಪೇರೆಂಟ್ಸ್ ಏನ್ ಮಾಡ್ತಾರೆ ಅಂದ್ರೆ ಈ ಆಪ್ ಸ್ಟೋರ್ ಮತ್ತೆ ಪ್ಲೇ ಸ್ಟೋರ್ ಅಲ್ಲಿ ಅವರ ಕ್ರೆಡಿಟ್ ಮತ್ತೆ ಡೆಬಿಟ್ ಕಾರ್ಡ್ ಲಿಂಕ್ ಆಗಿರುತ್ತೆ. ಸೊ ಮಕ್ಕಳಿಗೆ ಆರಾಮ್ಸೆ ಅದರಲ್ಲಿ ಟ್ರಾನ್ಸಾಕ್ಷನ್ಸ್ ಮಾಡ್ಲಿಕ್ಕೆ ಆಗುತ್ತೆ. ಓ ಟಿ ಪಿ ಅಥವಾ ಯಾವುದೇ ಮೆಸೇಜ್ ಬಂದ್ರೆ ಅವರ ಅದನ್ನು.
ಎಸ್ ಎಂ ಎಸ್ ಅನ್ನು ಡಿಲೀಟ್ ಮಾಡ್ತಾರೆ. ಸೊ ಪೇರೆಂಟ್ಸ್ ಗೊತ್ತಾಗಿರಲ್ಲ, ಬಟ್ ಅವರು ಅವರ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ನೋಡುವಾಗ ಮಾತ್ರ ಅವರಿಗೆ ಗೊತ್ತಾಗುತ್ತೆ. ನಾಲ್ಕನೇದು, ಈ ತರ ಯಾವುದೇ ಪೇಮೆಂಟ್ ಮಾಡ್ಲಿಕ್ಕೋಸ್ಕರ, ಸಿ ನಾನು ಹೇಳಿದ್ದೇನೆ ಆಲ್ರೆಡಿ, ಪ್ರಾಬಬಿಲಿಟಿ, ಆಡ್ಸ್ ಮತ್ತೆ ಹೌಸ್ ಎಡ್ಜ್ ಅಂತ ಇರುತ್ತೆ. ಹೌಸ್ ಎಡ್ಜ್ ಅಂದ್ರೆ ಈ ತರ ಯಾವುದೇ ಆಪ್ ಇರ್ಬೋದು, ಅವ್ರು ಏನ್ ಮಾಡ್ತಾರಂದ್ರೆ ವಿನ್ ಆಗುದು ಅವರೇ, ಆ ಆಪೇ ವಿನ್ ಆಗುತ್ತರ ಅವ್ರು ಅದನ್ನು ಡಿಸೈನ್ ಮಾಡಿರ್ತಾರೆ. ಸೊ ನಾವು ಡಿಫೀಟ್ ಆದಾಗ ನಾವು ಏನ್ ಮಾಡ್ತೇವೆ, ನಮ್ಮ ಡೋಪಮಿನ್ ಟ್ರಿಗರ್ ಆಗ್ತಾ ಇರುತ್ತೆ, ನಾವು ಇನ್ವೆಸ್ಟ್ ಮಾಡ್ಬೇಕು, ಇನ್ನೂ ಜಾಸ್ತಿ ಹಣ ಹಾಕಿದ್ರೆ ನನಗೆ ಚಾನ್ಸಸ್ ಜಾಸ್ತಿ ಇರಬಹುದು ಅಂತ. ಆಗ ಕದಿಲಿಕ್ಕೆ ಶುರು ಮಾಡ್ತಾರೆ. ಸೊ ಸ್ವಲ್ಪ ಮನೆಯಲ್ಲಿ ನೀವು ಇಟ್ಟಿರುವ ಅಮೌಂಟ್ ಅನ್ನು ನೋಡ್ಬೇಕು, ನೀವು ಕದಿತಾ ಇದ್ದಾರಾ ಇಲ್ವಾ, ಅಮ್ಮಂದು ಗೋಲ್ಡ್ ಚೈನ್ ಅವ ಅದನ್ನು ಮಾರಿ ಅವ ಅದ್ರಲ್ಲಿ ಇನ್ವೆಸ್ಟ್ ಮಾಡಬಹುದು. ಏ they are ready to go for any extent for paying that amount.
Hmm thank you Anantha Prabhu sir, ಸಾಕಷ್ಟು ವಿಷಯಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಿ. Thank you so much.